ಯಾರೂ ಬಂದಿಲ್ಲ ನನ್ನ ಹತ್ರ. ಸುದ್ದಿ ಸುದ್ದಿ ಆಗಿತ್ತು ಅಂತ ಯಾಕೆ ಕೇಳ್ತೀಯ?
ಅಲ್ಲಲ್ಲ, ಆ ಥರದೊಂದು ಬರ್ದಿದೆ.
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು.
ನೋ,
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು.
ಕೇಳಪ್ಪ, ನೀವೀಗ ಹಿಂಗಂದ್ರೆ ಇವ್ರ ಪರ ಸಹಾಯ ಮಾಡ್ತೀರಿ ಅಂತೀರಿ, ಹಂಗಂದ್ರೆ ಅವ್ರಿಗೆ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತೀರಿ. ನೀವು ಏನು, I can't understand you people.
ಅಲ್ಲ ಸರ್, ಇವಾಗ ಒಂದು ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ತುಂಬಾ ಜನ ಬರ್ತಿದ್ದಾರೆ ತಮ್ಮ ಹತ್ರ ಅಂತ.
ಅವ್ರಿಗೆ ಇನ್ಫ್ಲೂಯೆನ್ಸ್ ಅಂತೂ ಇದ್ದೇ ಇತ್ತು ಸರ್. ಕಾಂಗ್ರೆಸ್ನವ್ರ ಜೊತೆಗೆ ತುಂಬಾ ಜನ ಜೊತೆಗೆ ಕಾಂಗ್ರೆಸ್ನವ್ರ ಜೊತೆ
ನೋಡ್ರಿ, ಬಿ ಜೆ ಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು, ಗೊತ್ತಾಯ್ತಾ? ಕಾನೂನು ರೀತಿ ಬಿಟ್ಟು ಕಾನೂನು ಬಿಟ್ಟು ಬೇರೆ ಏನೂ ಮಾಡಕ್ ಹೋಗಲ್ಲ. ನಾವು ಯಾವುದೇ ದ್ವೇ ದ್ವೇಷದ ರಾಜಕಾರಣ ಮಾಡಲ್ಲ. ಸುದ್ದಿ ಅಷ್ಟೇ, ಯಾರೂ ಬಂದಿಲ್ಲ ನನ್ನ ಹತ್ರ.
ಯಾರು ಬಂದಿದ್ರ ಸರ್?
ಸುದ್ದಿ ಸುದ್ದಿ ಆಗಿತ್ತು ಅಂತ ಯಾಕೆ ಕೇಳ್ತೀಯ?
ಅಲ್ಲಲ್ಲ, ಆ ಥರದೊಂದು ಬರ್ದಿದೆ.
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು.
ನೋ,
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು.
ಕೇಳಪ್ಪ, ನೀವೀಗ ಹಿಂಗಂದ್ರೆ ಇವ್ರ ಪರ ಸಹಾಯ ಮಾಡ್ತೀರಿ ಅಂತೀರಿ, ಹಂಗಂದ್ರೆ ಅವ್ರಿಗೆ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತೀರಿ. ನೀವು ಏನು, I can't understand you people.
ಅಲ್ಲ ಸರ್, ಇವಾಗ ಒಂದು ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ತುಂಬಾ ಜನ ಬರ್ತಿದ್ದಾರೆ ತಮ್ಮ ಹತ್ರ ಅಂತ.
ಅವ್ರಿಗೆ ಇನ್ಫ್ಲೂಯೆನ್ಸ್ ಅಂತೂ ಇದ್ದೇ ಇತ್ತು ಸರ್. ಕಾಂಗ್ರೆಸ್ನವ್ರ ಜೊತೆಗೆ ತುಂಬಾ ಜನ ಜೊತೆಗೆ ಕಾಂಗ್ರೆಸ್ನವ್ರ ಜೊತೆ.
ನೋಡ್ರಿ, ಬಿ ಜೆ ಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ.